ಹಲೋ
ಹಲೋ ಹಲೋ ಸರ್, ನಮಸ್ಕಾರ.
ಏನಮ್ಮ ನಾಲ್ಕೂವರೆ ಕಾಲ್ ಮಾಡಿದಿರಾ?
ಹಾಂ ಸರ್, ನಾನು ಅಮೇರಿಕಾದಲ್ಲಿದ್ದೀನಿ.
ಓಕೆ.
ನನಗೆ ಇಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ. ನಿಮ್ಮದನ್ನ ನಾನು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ.
ಹಾಂ,
ನನಗೆ ಈಗ ಐವತ್ತೈದು ವರ್ಷ. ನಾನು ನಿಮ್ಮ ಆಶ್ರಮಕ್ಕೆ ಬಂದರೆ ಸೇರಿಸ್ಕೋತೀರಾ ನನ್ನ?
ಅಮೇರಿಕಾದಲ್ಲಿದ್ದವರು?
ಹೌದು ಸರ್, ನನಗೆ ಜೀವನಕ್ಕೆ ಇಲ್ಲಿ ತೊಂದರೆ ಆಗಿದೆ.
ಹಾ,
ಹಾಂ, ನಾನು ಹೇಗಾದರೂ ಮಾಡಿ ಬೆಂಗಳೂರಿಗೆ ಬರ್ತೀನಿ.
ಈಗ ಎಲ್ಲಿದ್ದೀರಾ?
ನಾನು ಅಮೇರಿಕಾದಲ್ಲೇ ಇದ್ದೀನಿ ಸರ್.
ಅಮೆರಿಕಗೆ ನಂಬರ್ ಬರಲ್ವೇ?
ನಂದು ಇಂಡಿಯಾದೇ ಮೊಬೈಲ್ ಸರ್ ಇದು.
ಓಕೆ, ಹಾ
ಇವಾಗ ನಾನು ಮಾಡ್ತಾ ಇರೋದು ಇಂಡಿಯಾದೇ ಮೊಬೈಲು.
ಹಾ ಓಕೆ.
ಹಾಂ ಹಾಂ ನನಗೆ
ಅಲ್ಲೇನಾಗಿದೆ ಪ್ರಾಬ್ಲಮ್?
ನನಗೆ ಇಲ್ಲಿ ಸರಿ ಬರ್ತಾ ಇಲ್ಲ ಸರ್.
ಮಕ್ಕಳು ಮರಿ ಇಲ್ವಾ ಅಲ್ಲಿ?
ನನಗೆ ಒಬ್ಬನೇ ಮಗ, ಮದುವೆ ಆಗಿದೆ.
ಗಂಡ?
ಯಜಮಾನ್ರು ಇಲ್ಲೇ ಇದ್ದಾರೆ, ಆದರೆ ಅವರು ಬೇರೆ ಕಡೆ ಇದ್ದಾರೆ.
ಹಾ ಹಾ
ನಾನು ನನ್ನ ಮಗನ ಜೊತೆ ಇದ್ದೀನಿ.
ಹಾ
ಯಜಮಾನ್ರು ಬೇರೆ ಕಡೆ ಇದ್ದಾರೆ. ನಾವು ಬ್ರಾಹ್ಮಣರು, ದೇವಸ್ಥಾನ ಪೂಜೆ ಮಾಡೋರು.
ಹಾ Okay okay.
ಈ ನನಗೆ ನನಗೂ ಮಗಂಗೂ ಸೊಸೆಗೂ ಸರಿಯಾಗಿ ಆಗ್ತಾ ಇಲ್ಲ.
ನೀವು ಬೆಂಗಳೂರಲ್ಲಿ ಎಲ್ಲಿದ್ರಿ?
ನಾವು ಬೆಂಗಳೂರಲ್ಲಿ ಕೆ ಆರ್ ಪುರಮ್ಲಿದ್ವಿ ಸರ್.
ಅಯ್ಯೋ ಶಿವನೇ. ಅಲ್ಲಮ್ಮ, ನೀವಂತ ನಿಮ್ಗೇನು ಮಾಡ್ಕೊಳ್ಳಿಲ್ಲ.
ಯಾರನ್ನೋ ಹಿಡ್ಕೊಂಡು ಯಾರನ್ನೋ ಹಿಡ್ಕೊಂಡು ಮಾಡಿಕೊಂಡು ನಾನು ಬೆಂಗಳೂರಿಗೆ ಬರ್ತೀನಿ. ನಾನು ನೀವು ನನಗೆ ಆಶ್ರಯ ಕೊಡ್ತೀನಿ ಅಂದರೆ ಬರ್ತೀನಿ ಸರ್ ನಾನು. ಇಲ್ಲಾಂದರೆ ನನ್ನ ಹಣೆ ಬರ ಹೇಗೋ ಇರ್ತೀನಿ ಅಷ್ಟೆ.
ಆಯ್ತು, ಬನ್ನಿ ಮಯ, ಯಾವಾಗ ಬರ್ತೀರಾ?
ಅದೇ ಸರ್, ಯಾರನ್ನಾರು ಕೇಳಿ ಮಾಡಿ ಟಿಕೆಟ್ ಬುಕ್ ಮಾಡ್ಕೋತೀನಿ. ಟಿಕೆಟ್ ಬುಕ್ ಮಾಡಿಕೊಂಡು ನಿಮಗೆ ಕಾಲ್ ಮಾಡ್ತೀನಿ ಸರ್ ನಾನು. ನೀವು ಹ್ಞೂ ಅಂತಂದಿದ್ದೀರಲ್ಲ, ನಾನು ಮಾಡ್ಕೋತೀನಿ.
ಅಮ್ಮ ಬನ್ನಿಮ್ಮ ಬನ್ನಿಮ್ಮ.
ಆದರೆ ನನಗೆ ಶುಗರು, ಬಿ ಪಿ ಎಲ್ಲ ಇದೆ ಸರ್.
ನೀವು ಅಮೇರಿಕ
ನನಗೆ ರೊಮೆಟೆಡ್ ಆರ್ಥಲೈಟಿಸ್ ಇದೆ.
ಇರ್ಲಿ. ಅಲ್ಲಮ್ಮ, ನೀವು ನೀವು ಅಮೇರಿಕ ಹೋದ್ರಲ್ವಾ?
ಹೌದು ಸರ್.
ನಿಮಗೆ ಅಂತ ಯಾರು ಏನು ಮಾಡ್ಕೊಳ್ಳಿಲ್ವಾ ನೀವು?
ಮಾಡ್ಕೊಂಡಿದ್ದೆಲ್ಲ ಮಗಂಗೆ ಕೊಟ್ವಿ ಸರ್ ನಾವು. ಒಬ್ಬನೇ ಮಗ ಅಲ್ವಾ, ಎಲ್ಲ ಅವನಿಗೆ ಕೊಟ್ಬಿಟ್ವಿ. ನಾವು ಏನು ಇಟ್ಕೊಂಡಿಲ್ಲ, ನಮ್ಮ ಹೆಸರಲ್ಲಿ ಏನೂ ಇಲ್ಲ ಸರ್, ಎಲ್ಲ ಕೊಟ್ವಿ.
ಬೆಂಗಳೂರಲ್ಲಿ ಇಲ್ಲ.
ನಾವು ಬೆಂಗಳೂರಲ್ಲಿ ಐವತ್ತು ವರ್ಷ ಇದ್ವಿ ಸರ್ ನಾವು.
ಹಾ
ಸ್ವಂತ ಮನೆ ಇತ್ತು, ಎಲ್ಲ ಇತ್ತು ನಮಗೆ.
ಹಾ ಹಾ
ಸುಮಾರೊಂದು ಏಳು ಕೋಟಿ ಆಸ್ತಿ ಮಾಡಿದ್ವಿ.
ಹಾ
ಎಲ್ಲ ಮಗನಿಗೆ, ಒಬ್ಬನೇ ಮಗ, ಎಲ್ಲ ಕೊಟ್ವಿ ಅವನಿಗೆ. ಇವತ್ತು ನಮಗೆ ನಮಗೆ ಏನೂ ಇಲ್ಲ ಸರ್, ಏನೂ ಇಲ್ಲ.
ಅಲ್ಲಮ್ಮ, ನೀವೇನ್ ತಲೆ ಕೆಟ್ಟಿದ್ಯಾ ನಿಮಗೆ? ಕೊಡ ಯಾಕೆ ಕೊಡಕ್ ಹೋದ್ರಿ?
ಒಬ್ಬನೇ ಮಗ ಅಲ್ವಾ ಸರ್, ಮಗ ಅನ್ನೋ ವಾಂಚಲ್ಯ ವಾಂಚಲ್ಯ ಕೊಟ್ಬಿಟ್ವಿ, ಗೊತ್ತಾಗಿಲ್ಲ.
ಆಗ್ಲಮ್ಮ, ನೀವು ಸತ್ ಮೇಲೆ ಅವನಿಗೆ ತಾನೇ ಹೋಗೋದು. ಒಂದ್ ನಿಮಿಷಮ್ಮ, ಈಗ
ಎಷ್ಟೊಂದ್ ಜನ ಹೇಳಿದ್ರು, ಬ್ಯಾಂಕ್ ಮ್ಯಾನೇಜರ್ ಎಲ್ಲ ಹೇಳಿದ್ರು ನಮ್ಗೆ.
ಹಾ
ನಾವು ಯಾರ ಮಾತು ಕೇಳಲಿಲ್ಲ.
ಹೀಗಾಯ್ತು. ಇವಾಗ ನಮಗೂ ಅವ್ರಿಗೂ ಸರಿ ಬರ್ತಿಲ್ಲ, ಮರ್ಯಾದೆ ಇಲ್ಲ, ಏನೋ ಒಂಥರ ಮಾತಾಡ್ತಾರೆ. ನಮ್ಮ ಮಾತು ಅವ್ರಿಗೆ ಸರಿ ಹೋಗಲ್ಲ, ಅವ್ರ ಮಾತು ನಮಗ್ ಸರಿ ಹೋಗಲ್ಲ. ಏನ್ ಪಾಪ ಮಾಡಿ ಹುಟ್ಟಿದ್ನೋ ನಿನ್ ಹೊಟ್ಟೆಲಿ, ಆ ಥರ ಎಲ್ಲ ಮಾತುಗಳು ಕೇಳ್ತಾ ಇದೀವಿ. ನಾವ್ ಇರೋವರೆಗೂ ಅವ್ರಿಗೂ ನೆಮ್ಮದಿ ಇಲ್ಲ, ನಮಗೂ ನೆಮ್ಮದಿ ಇಲ್ಲ. ಅವ್ರ ಪಾಡ್ಗೆ ಅವ್ರು ಇರ್ಲಿ, ನಮಗೂ ವಯಸ್ಸಾಯ್ತು.
ನಿಮ್ಮ ಹಸ್ಬೆಂಡ್ ಎಲ್ಲಿದ್ದಾರೆ?
ಇವಾಗ ಇವಾಗ ಬದುಕಿರೋ ಅಷ್ಟು ದಿನ ನಾವು ಬದುಕ್ತೀವ? ಇಲ್ಲ.
ನಿಮ್ಮ ನಿಮ್ಮ ಯಜಮಾನ್ ನಿಮ್ಮ ಜೊತೆಗಿಲ್ವಾ?
ಅವರು ಇಲ್ಲೇ ಒಂದ್ ಸ್ವಲ್ಪ ದೂರ, ಒಂದು ನಾಲ್ಕು ಕಿಲೋಮೀಟರ್ ದೂರದಲ್ಲಿದ್ದಾರೆ ಸರ್ ಅವರು.
ಈಗ ಅವ್ರಿಗೆ ಅವ್ರಿಗೆ ಗೊತ್ತಾ ನೀವು ಬರೋದು?
ಹಾ, ಹೇ ಇಲ್ಲ ಹೇಳಿದ್ದೀನಿ ಅವ್ರಿಗೆ, ಈ ತರ ನಾನು ಹೋಗ್ತೀನಿ, ನಾನು ನನ್ನನ್ನು ಕಳಿಸ್ಕೊಟ್ಬಿಡಿ ಅಂತ. ಅದ್ ಹೆಂಗಾಗತ್ತೆ ಅಮ್ಮಿ ಕಳ್ಸಕ್ಕೆ ನಿನ್ನ ಅಂತ ಅಂದ್ರು. ಇಲ್ಲ ರೀ, ನನಗ್ ನೆಮ್ಮದಿ ಇಲ್ಲ, ನೀವು ಅಲ್ಲಿದ್ದೀರಾ, ನೀವು ನೆಮ್ಮದಿಯಾಗಿದ್ದೀರಾ, ನನಗ್ ನೆಮ್ಮದಿ ಇಲ್ಲ, ನಾನು ಹೋಗ್ತೀನಿ, ವಯಸ್ಸು ಕಾಲದಲ್ಲಿ ನೆಮ್ಮದಿಯಾಗಿರ್ಬೇಕು.
ಆಯ್ತು, ನಿಮ್ಮನ್ನ ಕರ್ಕೊ ಅವ್ರು ಸಾಕೇಬೋದಲ್ವಾ? ಅಲ್ಲ, ನಿಮ್ಮನ್ನ ಅವ್ರು ಕರ್ಕೋಬೋದಲ್ವಾ?
ಇಲ್ಲ ಸರ್, ಅವರು ದೇವಸ್ಥಾನದ ಮನೇಲಿರೋದು ಸರ್ ಅವರು, ಇಲ್ಲಿ ಅಮೆರಿಕ.
ಓ, ಅಲ್ಲಿ ಇರಕ್ಕಾಗಲ್ಲ ನೀವು.
ಅಲ್ಲಿ ನನ್ಗೆ ಮೆಟ್ಲೆಲ್ಲ ಇದೆ ಹತ್ತಕ್ಕೆ ಮಾಡಕ್ಕೆ ಎಲ್ಲ, ತುಂಬಾ ಮಂಡಿ ನೋವು, ನಡೆಯೋಕ್ಕಾಗಲ್ಲ, ಕಷ್ಟ ಇದೆ ನನ್ಗೆ, ಮೆಟ್ಲೆಲ್ಲ ಹತ್ತೋದು ಕಷ್ಟ.
ಹಾ,
ಫ್ಲಾಟ್ ಆಗಿರೋ ಜಾಗದಲ್ಲಿ ನಡಿತೀನಿ.
ಮಗಗೆ ಹೇಳಿದ್ರ ನೀವು? ಮಗಗೆ ಹೇಳಿದ್ರ ನೀವು?
ಅವ್ರು ಹೇಳಿದೆ ಸರ್, ನಾನು ಹೇಳಿದೆ ಹೇಳಿದೆ ನಾನು, ನೀನ್ ಇಷ್ಟ, ನಿನಗೆ ಎಲ್ಲಿ ಬೇಕೋ ಹೋಗು, ನೀನ್ ಎಲ್ಲಿ ಚೆನ್ನಾಗಿರ್ತೀಯೋ ಅಲ್ಲಿ ಹೋಗು ಅಷ್ಟೇನೆ ಅಂತ ಅಂದ್ರು ಅಷ್ಟೇ.
ಏನಂದ? ಅಯ್ಯೋ ಶಿವನೇ. ಇಲ್ಲಿ ನೆಂಟ್ರು ಯಾರಿಲ್ವಮ್ಮ ಕೇರ್ಪುರಮಲ್ಲಿ?
ಇದ್ದಾರೆ ಸರ್, ನಮ್ಮ ಮೈದ ಇದ್ದಾರೆ, ಎಲ್ಲರೂ ಅನುಕೂಲವಾಗಿದ್ದಾರೆ ಸರ್. ನನ್ನ ಮೈ ದೊಡ್ಡ ಮೈದ ಒಬ್ಬ ಇದ್ದಾನೆ, ಎರಡನೇವನು ಒಬ್ಬ ಇದ್ದಾನೆ, ನನಗೆ ತಮ್ಮ ಇದ್ದಾನೆ, ನನ್ನ ತಂಗಿ ಇದ್ದಾಳೆ, ಎರಡು ತಂಗಿ ಇದ್ದಾರೆ, ಎಲ್ಲ ಇದ್ದಾರೆ ಸರ್.
ಅವ್ರನ್ನೆಲ್ಲ ಅವರೆಲ್ಲ ಇದ್ದು ನೀವು ಆಶ್ರಮ ಬಂದು ಸೇರೋದು ತಪ್ಪಾಗಲ್ವಮ್ಮ?
ಸರ್ ಅವರೆಲ್ಲರೂ ಇದ್ರು ನಾನು ಯಾರ ಹಂಗಲ್ಲೂ ಇರಬಾರ್ದು ಅಂತ ಇದ್ದೀನಿ ಸರ್ ನಾನು. ಇವಾಗ ನಾನು ಒಬ್ರ ಹಂಗ ಹೋದ್ರೆ ನನಗೆ ಹಂಗಿಸಿ ಮಾತಾಡ್ತಾರೆ, ಇರೋ ಬರೋದೆಲ್ಲ ಮಗನ್ ಕೊಟ್ಬಿಟ್ಟು ಏನು ಗತಿ ಇಲ್ಲದೆ ಇವಾಗ ಇಲ್ಲಿ ಬಂದಿದ್ದಾಳೆ ಅಂತ ಹಂಗಿಸ್ತಾರೆ ಅಲ್ವಾ ಯಾರಾದ್ರೂ.
ಅಲ್ಲ ಅಲ್ಲ,
ನಾನು ನಾನು ಓದಿದ್ದೀನಿ, ಪಿ ಯು ಸಿ ಓದಿದ್ದೀನಿ ಸರ್ ನಾನು. ಟೈಪಿಂಗ್ ಬರುತ್ತೆ, ಶಾರ್ಟ್ ಹ್ಯಾಂಡ್ ಬರುತ್ತೆ, ಹಾಡು ಹೇಳ್ತೀನಿ, ಶ್ಲೋಕಗಳೆಲ್ಲ ಹೇಳ್ತೀನಿ,
ಆಯ್ತು. ಈಗ
ತಕ್ಕ ಮಟ್ಟಿಗೆ ಇಂಗ್ಲೀಷು ಮಾತಾಡ್ತೀನಿ, ಓದ್ತೀನಿ ಸರ್, ಎರಡು ಮಾಡ್ತೀನಿ.
ಅಯ್ಯೋ, ಏನು ಬೇಡಮ್ಮ, ಬನ್ನಿ.
ಏನೋ ನನ್ನ ಕೈಲಾಗಿದ್ದು ನೀವು ಏನು ಕೆಲಸ ಹೇಳ್ತೀರೋ ಅದು ಮಾಡ್ತೀನಿ.
ಏನು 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 ಬೇಡ, ಏನು ಬೇಡ, ಏನು ಕೆಲಸ ಮಾಡೋದು ಬೇಡ.
ನನಗೆ ಮಾತ್ರೆ ಔಷಧಿ ಒಂದು ಹೊತ್ತು ಊಟ ಕೊಟ್ಟರೆ ಸಾಕು ಸರ್.
ಇಲ್ಲ, ಅವೆಲ್ಲ ತಲೆ
ಔಷಧಿ ಮಾತ್ರೆಗೆ ಒಬ್ರ ಕೈ ಚಾಚೋ ಮಟ್ಟಕ್ಕೆ ಬಂದಿದ್ದೀನಿ, ಅದಕ್ಕೆ ಫೋನ್ ಮಾಡಿದೆ.
ಬೇಡ. ಈಗ ನೀವು ಯಾವಾಗ ಯಾವಾಗ ಬರ್ತೀರ ಬನ್ನಿಮ್ಮ.
ಹ್ಞೂ ಹ್ಞೂ
ಯಾವಾಗ ಬಂದ್ರು ಆ ಆಸರೆ ಬಾಗಿಲು ತೆಗೆದಿರುತ್ತೆ, ಬನ್ನಿಮ್ಮ.
ಹಾಂ ಹಾಂ ಸರಿ ಸರ್, ತುಂಬ ಸಂತೋಷ ಸರ್, ತುಂಬ ಸಂತೋಷ.
ದಯವಿಟ್ಟು ಏನು ತಪ್ಪು ತಪ್ಪು ಆಲೋಚನೆ ಮಾಡೋದು ಬೇಡ.
ಆಯಿತು ಸರ್, ಆಯಿತು ಸರ್.
ಯಾವಾಗ ಆಗುತ್ತೆ ಅವಾಗ ಬನ್ನಿ, ಓಕೆನಾ?
ಹಾಂ ಹಾಂ ಸರಿ ಸರ್, ಆಯಿತು.